ಜನರು ತಾವು ನಂಬಿದ ದೇವರುಗಳಿಗೆ ದೇವಸ್ಥಾನ ಕಟ್ಟಿಸಿ ದೇವರ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿ ಪೂಜೆ ಸಲ್ಲಿಸುವುದು ಕಾಮನ್. ಆದರೆ ಹಾವೇರಿ ತಾಲೂಕಿನ Yalagaccha ಗ್ರಾಮದ ಚಿತ್ರನಟರ ಅಭಿಮಾನಿಯೊಬ್ಬರು ತಾನು ಪ್ರೀತಿಸುತ್ತಿದ್ದ, ಆರಾಧಿಸುತ್ತಿದ್ದ ನೆಚ್ಚಿನ ನಟನ ನೆನಪಿಗಾಗಿ ತಮ್ಮ ಸ್ವಂತ ಜಾಗದಲ್ಲಿ ನೆಚ್ಚಿನ ನಟನ ದೇವಸ್ಥಾನವನ್ನೇ ನಿರ್ಮಿಸಿದ್ದಾರೆ. ತಮ್ಮ ಮನೆಯ ಬಳಿ ಇರುವ ತಮ್ಮ ಸ್ವಂತ ಜಾಗದಲ್ಲಿ ನೆಚ್ಚಿನ ನಟ, ಎಲ್ಲರ ಪ್ರೀತಿಯ ಅಪ್ಪು ಅವರ ದೇವಸ್ಥಾನ ನಿರ್ಮಿಸಿದ್ದಾರೆ.
ಒಂದು ಕನಸು ಏನಿತ್ತಂದ್ರೆ ಅವ್ರ ಜೊತೆ ಒಂದು ಸಿನಿಮಾ ಮಾಡಬೇಕು, ಒಂದು ಸ್ಕ್ರೀನಲ್ಲಿ ಅವ್ರ ಜೊತೆ ನಾನು ಕಾಣಿಸ್ಕೋಬೇಕು ಅನ್ನೋದೊಂದು ಕನಸಿತ್ತು. ನಾನು ಅವ್ರ ಜೊತೆಗೆ ಪವರ್ ಸಿನಿಮಾದಲ್ಲಿ ನೇರವಾಗಿ ನೋಡಿದಂಥ ವ್ಯಕ್ತಿ ನಾನು. ಅಲ್ಲಿಂದನ ನಾನು ಅವರ ನೃತ್ಯ ಆಗಿರ್ಬೋದು, ಆ್ಯಕ್ಟಿಂಗ್ ಆಗಿರ್ಬೋದು, ಪ್ರತಿಯೊಂದನ್ನು ಅಳವಡಿಸಿಕೊಂಡು ಇವತ್ತು ಈ ಅವ್ರ ಜೊತೆ ಸಿನಿಮಾ ಅಂತೂ ಮಾಡೋಕ್ಕಾಗಲಿಲ್ಲ, ಒಂದು ಅವರ ಪೂಜೆ ಮಾಡತಕ್ಕಂಥ ಒಂದು ಭಾಗ್ಯಾರ ಬರಲಿ ಅಂದು ನನ್ನದೇ ಆದಂಥ ಒಂದು ಸ್ವಂತ ಜಾಗದಲ್ಲಿ ಅವರ ಪುತ್ಥಳಿಯನ್ನು ನಿರ್ಮಾಣ ಮಾಡಿ ಪೂಜೆ ಮಾಡ್ಬೇಕನ್ನೋದು ಒಂದು ನನ್ನ ಆಸೆ ಸರ್.
ದೇವಸ್ಥಾನದಲ್ಲಿ ಕನ್ನಡಿಗರ ಹೆಮ್ಮೆಯ ಪುತ್ರ ಅಪ್ಪು ಅವರ ಚಿತ್ರ, ಅವರ ತಂದೆ ತಾಯಿಯರ ಜೊತೆಗಿನ ಚಿತ್ರವನ್ನ ಬರೆಸಿದ್ದಾರೆ. ಪುನೀತ್ ರಾಜಕುಮಾರ್ ಅವರ ಮೂರ್ತಿ ಸಹ ತಯಾರು ಮಾಡಿಸುತ್ತಿದ್ದು, ತಾವು ಕಟ್ಟಿಸಿರುವ ದೇವಸ್ಥಾನದಲ್ಲಿ ಪುನೀತ್ ರಾಜಕುಮಾರ್ ಅವರ ಮೂರ್ತಿ ಪ್ರತಿಷ್ಠಾಪಿಸಿ ನಿತ್ಯವೂ ತಮ್ಮ ದೇವರಾದ ಪುನೀತ್ ರಾಜಕುಮಾರ್ ಅವರನ್ನು ಪೂಜಿಸುವ ಕೆಲಸಕ್ಕೆ ಅಭಿಮಾನಿ ಮುಂದಾಗಿದ್ದಾರೆ. ಈಗಾಗಲೇ ಪುನೀತ್ ರಾಜಕುಮಾರ್ ಅವರ ದೇವಸ್ಥಾನ ನಿರ್ಮಾಣ ಆಗಿದ್ದು ನೋಡುಗರ ಗಮನ ಸೆಳೆಯುತ್ತಿದೆ. ಜೊತೆಗಿರದ ಜೀವ ಎಂದೆಂದಿಗೂ ಜೀವಂತ ಎಂಬ ಮಾತನ್ನು ಅಪ್ಪು ಅವರ ದೇವಸ್ಥಾನ ಮತ್ತೆ ಮತ್ತೆ ನೆನಪಿಸುವಂತಿದೆ. ಹೌದು, DR PUNITH RAJKUMAR ಅಂದರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಇಂದು ಅವರು ನಮ್ಮೊಂದಿಗೆ ಇಲ್ಲದಿರಬಹುದು. ಆದರೆ ಪುನೀತ್ ರಾಜಕುಮಾರ್ ಅವರು ಮಾಡಿದ ಅದ್ಭುತ ನಟನೆ, ಅವರು ಅಭಿನಯಿಸಿದ ಚಿತ್ರಗಳು, ಎಲ್ಲರೂ ಮೆಚ್ಚುವಂತಹ ಅವರ ಸಾಮಾಜಿಕ ಕೆಲಸಗಳು ನಮ್ಮ ಕಣ್ಣೆದುರಿಗೆ ಇವೆ. ಪುನೀತ್ ರಾಜಕುಮಾರ್ ತಮ್ಮ ನಟನೆ, ಸಾಮಾಜಿಕ ಕೆಲಸಗಳ ಮೂಲಕ ಎಂದಿಗೂ ಜನಮಾನಸದಲ್ಲಿ ಅಮರರಾಗಿದ್ದಾರೆ, ಜೀವಂತವಾಗಿದ್ದಾರೆ. ಅಭಿಮಾನಿಗಳ ನೆಚ್ಚಿನ ದೇವರಾಗಿ ಎಲ್ಲರ ಮನದಲ್ಲೂ ಇದ್ದಾರೆ. ಹೌದು, ಅಂತಹ ಅದ್ಭುತ ನಟನ ಅಪ್ಪಟ ಅಭಿಮಾನಿ ಹಾವೇರಿ ತಾಲೂಕಿನ Yalagaccha ಗ್ರಾಮದ ಪ್ರಕಾಶ್ ಮೊರಬಾದ್ ಎಲ್ಲರಿಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ತಮ್ಮ ನೆಚ್ಚಿನ ನಟ ಪುನೀತ್ ರಾಜಕುಮಾರ್ ಅವರಿಗೆ ದೇವಸ್ಥಾನವನ್ನೇ ಕಟ್ಟಿಸಿದ್ದಾರೆ. ತಮ್ಮ ಮನೆಯ ಬಳಿ ಇರುವ ತಮ್ಮ ಸ್ವಂತ ಜಾಗದಲ್ಲಿ ಪುನೀತ್ ರಾಜಕುಮಾರ್ ಅವರ ದೇವಸ್ಥಾನ ನಿರ್ಮಿಸಿದ್ದಾರೆ.
PUNITH RAJKUMAR ಅವರ ಅಪ್ಪಟ ಅಭಿಮಾನಿಯಾಗಿರುವ ಪ್ರಕಾಶ್ ಡ್ಯಾನ್ಸ್ ಮಾಸ್ಟರ್ ಆಗಿ ಡ್ಯಾನ್ಸ್ ಕಲಿಸುವ ವೃತ್ತಿಯಲ್ಲಿ ತೊಡಗಿದ್ದಾರೆ. ಅವರ ಜೊತೆಗೆ ವಿವಿಧ ರೀತಿಯ ಕಲಾ ಪ್ರವೃತ್ತಿಗಳನ್ನು ಬೆಳೆಸಿಕೊಂಡಿರುವ ಪ್ರಕಾಶ್ PUNITH RAJKUMAR ಅವರ ಜೊತೆಗೆ ಅಭಿನಯ ಮಾಡಬೇಕು ಎಂಬ ಮಹದಾಸೆ ಹೊಂದಿದ್ದರು. ಆದರೆ ಪುನೀತ್ ಇಂದು ಎಲ್ಲರನ್ನೂ ಅಗಲಿದ್ದರಿಂದ ಅಭಿಮಾನಿ ಪ್ರಕಾಶ್ ಅವರು ಪುನೀತ್ ಅವರೊಂದಿಗೆ ಅಭಿನಯಿಸುವ ಕನಸು ಈಡೇರಲಿಲ್ಲ. ಪ್ರಕಾಶ್ PUNITH RAJKUMAR ಅವರನ್ನು ಕೇವಲ ಒಬ್ಬ ನಟನನ್ನಾಗಿ ಮಾತ್ರ ನೋಡಿರಲಿಲ್ಲ, ಅವರನ್ನೇ ಸಾಕ್ಷಾತ್ ದೇವರು ಎಂದುಕೊಂಡಿದ್ದರು. ಹೀಗಾಗಿ ಅವರಿಲ್ಲದ ಮೇಲೆ ಅವರಿಗಾಗಿ ಒಂದು ದೇವಸ್ಥಾನ ನಿರ್ಮಿಸಿ ನಿತ್ಯವೂ ಅವರ ಪೂಜೆ ಮಾಡಬೇಕು ಎಂಬ ಮಹದಾಸೆಯೊಂದಿಗೆ PUNITH RAJKUMAR ಅವರ ದೇವಸ್ಥಾನ ನಿರ್ಮಿಸಿದ್ದಾರೆ.
ಏನಂದ್ರಪ್ಪ ಅಂದ್ರೆ, ಇವತ್ತು ನಾನು ಒಂದು ನಮ್ಮದೇ ಆದಂಥ ಸ್ವಂತ ಜಾಗದಲ್ಲಿ YALAGACHA ಗ್ರಾಮದಲ್ಲಿ PUNITH RAJKUMAR ಅವರ ಪುತ್ಥಳಿ ಅನಾವರಣ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ನಾನು ಅವ್ರ ಜೊತೆ ಕಂಡಂಥ ಕನಸು ಒಂದು ನಟನೆ ಮಾಡಬೇಕನ್ನೋ ಆಸೆಯಾಗಿತ್ತು. ಸೊ ಆಸೆ ನಿರಾಶೆಯಾಗಿ ದುರಾದೃಷ್ಟದಿಂದ ನಾವು ದೇವರನ್ನ ಕಳ್ಕೊಳ್ಳುವಂಥ ಒಂದು ಸಂದರ್ಭ ಬಂತು. ಅದಕ್ಕೋಸ್ಕರ ನಾನು ನಟನೆ ಅಂತೂ ಮಾಡೋಕ್ಕಾಗಲಿಲ್ಲ, ಅವರ ಪೂಜೆ ಏನಾದರೂ ಮಾಡಿದ್ರಾತು ನನ್ನ ಜೀವವರೆಗೂ ಇರುವವರೆಗೂ ಅಂತಂದು ಒಂದು ನನ್ನ ಸ್ವಂತ ಜಾಗದಲ್ಲಿ ಕಟ್ಟಡವನ್ನು ಕಟ್ಟಿ ಪುತ್ಥಳಿಯನ್ನು ಅನಾವರಣ ಮಾಡ್ತಾಯಿದ್ವಿ.
PUNITH RAJKUMAR ಅವರ ದೇವಸ್ಥಾನ ಈಗಾಗಲೇ ನಿರ್ಮಾಣ ಆಗಿದ್ದು, ದೇವಸ್ಥಾನದಲ್ಲಿ ಅಪ್ಪು ಅವರ ಭಾವಚಿತ್ರ, ಅಪ್ಪು ಅವರು ತಮ್ಮ ತಂದೆ ತಾಯಿಯವರ ಜೊತೆಗಿರುವ ಭಾವಚಿತ್ರವನ್ನು ಚಿತ್ರಿಸಲಾಗಿದೆ. PUNITH RAJKUMAR ಅವರ ಮೂರ್ತಿಯನ್ನು ದೇವಸ್ಥಾನದಲ್ಲಿ ಪ್ರತಿಷ್ಠಾಪಿಸುವ ಉದ್ದೇಶ ಅಭಿಮಾನಿ ಪ್ರಕಾಶ್ ಅವರದ್ದಾಗಿದ್ದು, ಈಗಾಗಲೇ PUNITH RAJKUMAR ಅವರ ಮೂರ್ತಿ ತಯಾರಿಸುವ ಕಾರ್ಯ ಅಂತಿಮ ಹಂತದಲ್ಲಿದೆ. ಅಭಿಮಾನಿಗಳೆಲ್ಲರ ಆರಾಧ್ಯ ದೈವ PUNITH RAJKUMAR ಅವರ ಮೂರ್ತಿ ತಯಾರಾಗುತ್ತಿದ್ದಂತೆ ದೇವಸ್ಥಾನದಲ್ಲಿ PUNITH RAJKUMAR ಅವರ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯ ನಡೆಯಲಿದೆ. ದೇವಸ್ಥಾನದಲ್ಲಿ PUNITH RAJKUMAR ಅವರ ಮೂರ್ತಿ ಪ್ರತಿಷ್ಠಾಪನೆಗೆ PUNITH RAJKUMAR ಅವರ ಪತ್ನಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರಿಗೆ ಆಹ್ವಾನ ನೀಡಲಾಗಿದ್ದು, ಅವರು ಬರುವ ದಿನಾಂಕ ಖಚಿತ ಆಗುತ್ತಿದ್ದಂತೆ PUNITH RAJKUMAR ಅವರ ದೇವಸ್ಥಾನದಲ್ಲಿ PUNITH RAJKUMAR ಅವರ ಮೂರ್ತಿ ಪ್ರತಿಷ್ಠಾಪನೆಗೊಂಡು ಸಾರ್ವಜನಿಕ ದರ್ಶನಕ್ಕೆ ದೇವಸ್ಥಾನ ಮುಕ್ತವಾಗಲಿದೆ. ಡ್ಯಾನ್ಸ್ ಮಾಸ್ಟರ್ ಪ್ರಕಾಶ್ PUNITH RAJKUMAR ಅವರ ದೇವಸ್ಥಾನ ನಿರ್ಮಾಣಕ್ಕೆ ಕೈ ಹಾಕಿದ ಮೇಲೆ PUNITH RAJKUMAR ಅವರ ಅನೇಕ ಅಭಿಮಾನಿಗಳು, ಅವರ ಮೇಲೆ ಪ್ರೀತಿ ಹೊಂದಿರುವ ಅನೇಕರು ಪ್ರಕಾಶ್ಗೆ ಆರ್ಥಿಕ ನೆರವು ನೀಡಿದ್ದಾರೆ. ಹೀಗಾಗಿ ಲಕ್ಷಾಂತರ ರೂಪಾಯಿ ಹಣ ಖರ್ಚು ಮಾಡಿ ಪ್ರಕಾಶ್ ತಮ್ಮ ಸ್ವಂತ ಜಾಗದಲ್ಲಿ ಅಪ್ಪು ಅವರ ದೇವಾಲಯ ನಿರ್ಮಿಸಿದ್ದಾರೆ. ಗ್ರಾಮದ ಸರ್ಕಲ್ನಲ್ಲಿ PUNITH RAJKUMAR ಅವರ ದೇವಸ್ಥಾನ ನಿರ್ಮಿಸುವ ಉದ್ದೇಶ ಅಭಿಮಾನಿ ಪ್ರಕಾಶ್ಗೆ ಇತ್ತಾದರೂ ಗ್ರಾಮದಲ್ಲಿ ಅಷ್ಟೊಂದು ದೊಡ್ಡ ಸರ್ಕಲ್ ಇಲ್ಲದ್ದರಿಂದ ತಮ್ಮ ಮನೆಯ ಬಳಿ ಇರುವ ತಮ್ಮದೇ ಸ್ವಂತ ಜಾಗದಲ್ಲಿ ದೇವಸ್ಥಾನ ನಿರ್ಮಿಸುವ ಯೋಚನೆ ಮಾಡಿದ್ದರು. ಅದರಂತೆ ದೇವಸ್ಥಾನ ನಿರ್ಮಾಣಕ್ಕೆ ಕೈ ಹಾಕಿದರು. ಈಗ PUNITH RAJKUMAR ಅವರ ದೇವಾಲಯ ನಿರ್ಮಾಣ ಆಗಿದ್ದು, ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಸಾರ್ವಜನಿಕ ದರ್ಶನಕ್ಕೆ ದೇವಸ್ಥಾನ ಮುಕ್ತವಾಗಲಿದೆ.
ಒಟ್ಟಾರೆ ತಮ್ಮ ನಟನೆ ಹಾಗೂ ಅದಕ್ಕಿಂತಲೂ ಹೆಚ್ಚಾಗಿ ತಮ್ಮ ಸದ್ದಿಲ್ಲದ ಸಾಮಾಜಿಕ ಕಾರ್ಯಗಳ ಮೂಲಕ ಅಭಿಮಾನಿಗಳ ದೇವರಾದ ಪುನೀತ್ ರಾಜಕುಮಾರ್ ಅವರ ಹೆಸರಿನಲ್ಲಿ ಅವರ ಅಭಿಮಾನಿ ದೇವಸ್ಥಾನ ನಿರ್ಮಿಸಿದ್ದು ಈಗ ವಿಶೇಷ. ಎಲ್ಲರ ಪ್ರೀತಿಯ ಅಪ್ಪು ಅವರ ದೇವಸ್ಥಾನ ಎಲ್ಲರ ಗಮನ ಸೆಳೆಯುತ್ತಿದ್ದು, ದೇವಸ್ಥಾನ ಉದ್ಘಾಟನೆ ನಂತರ ಅಭಿಮಾನಿಗಳ ದಂಡೆ ದೇವಸ್ಥಾನಕ್ಕೆ ಹರಿದು ಬರಲಿದೆ.
ಹಾವೇರಿ ಜಿಲ್ಲೆಯ ಹಾವೇರಿ ತಾಲೂಕಿನ YALAGACHA ಗ್ರಾಮದಲ್ಲಿ ಪುನೀತ್ ರಾಜಕುಮಾರ್ ಅವರ ದೇವಸ್ಥಾನ ಮತ್ತು ಅವರ ಮೂರ್ತಿ ಸ್ಥಾಪನೆ ಮಾಡ್ತಕ್ಕಂಥ ವ್ಯಕ್ತಿ ಮತ್ತು ಕಲಾವಿದ ಆಗಿರ್ತಕ್ಕಂಥ ಏನು ಡ್ಯಾನ್ಸ್ ಮಾಸ್ಟರ್ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರಕಾಶ್ ಆರ್ ಮರ್ಬದವರು YALAGACHA ಗ್ರಾಮದಲ್ಲಿ ಅಪ್ಪಟ ಪುನೀತ್ ರಾಜಕುಮಾರ್ ಅವರ ಅಭಿಮಾನಿ. ಜೊತೆಗೆ ಅವರ ಸ್ವಂತ ಜಾಗದಲ್ಲಿ ಕೂಡ ಏನು ಆತ ಸ್ವಂತ ಜಾಗದಲ್ಲಿ ಇವತ್ತು ಅಣ್ತಮ್ಮಗಳು ಏನೋ ವಿಚಾರ ಬಂದರೂ ಕೂಡ ಒಂದು ಇಂಚು ಜಾಗ ಬಿಡಲಾರ್ದಂಥ ಸಂದರ್ಭದಲ್ಲಿ ಆತ ವಿಶೇಷವಾಗಿರ್ತಕ್ಕಂಥ ಏನು ಆತನ ಸ್ವಂತ ಜಾಗದಲ್ಲಿ ಪುನೀತ್ ರಾಜಕುಮಾರ್ ಅವರ ಸ್ಟ್ಯಾಚು ನಿರ್ಮಾಣ ಮಾಡ್ತಕ್ಕಂಥದ್ದು ಭಾಳ ಸಂತೋಷದಾಯಕರ ವಿಚಾರ. ಇವರು ಪುನೀತ್ ರಾಜಕುಮಾರ್ ಅವರ ಅಪ್ಪಟ ಅಭಿಮಾನಿ. ಅಪ್ಪಟ ಅಭಿಮಾನಿ ಅಲ್ಲದೆ ಪುನೀತ್ ರಾಜಕುಮಾರ್ ಅವರ ಸ್ಟ್ಯಾಚು ನಿರ್ಮಾಣ ಆಗುವವರೆಗೂ ಕೂಡ ನಾನು ಯಾವುದೇ ಥರದಿಂದ ಶೂಸ್ ಆತು ಮತ್ತು ಸಾಕ್ಸ್ ಆತು ಮತ್ತು ಸ್ಲಿಪ್ಪರ್ ಆತು ಯಾವುದನ್ನು ಕೂಡ ಹಾಕಲ್ಲಂತಂದು ಶಪಥ ಮಾಡಿದ್ದಾನೆ.
ಹಾಗೆ ನಮ್ಮ ಹಾವೇರಿ ಜಿಲ್ಲೆಯ ಹಾವೇರಿ ತಾಲೂಕಿನ YALAGACHA ಗ್ರಾಮದೊಳಗೆ ಪ್ರಕಾಶ್ ಮರ್ಬೋದ್ ಅಂತಕ್ಕಂತಹ ಒಬ್ಬ ಡ್ಯಾನ್ಸ್ ಮಾಸ್ಟರ್ ಇವತ್ತಿನ ದಿವಸ ಅಪ್ಪು ಅವರ ಅಭಿಮಾನಿಯಾಗಿ ತನ್ನ ಸ್ವಂತ ಜಾಗೆಯೊಳಗೆ ಒಂದು ಅವರ ಸ್ಮಾರಕವನ್ನು, ಒಂದು ದೇವಾಲಯವನ್ನು ನಿರ್ಮಾಣ ಮಾಡಿ ತನ್ನ ಸ್ವಂತ ಖರ್ಚಿನಿಂದ ಅವರ ಪುತ್ಥಳಿಯನ್ನು ಇಲ್ಲಿ ಸ್ಥಾಪನೆ ಮಾಡಿ ನಮ್ಮ YALAGACHA ಗ್ರಾಮಕ್ಕೆ ಒಂದು ವಿಶೇಷವಾದಂತಹ ಕೀರ್ತಿಯನ್ನು ತೊಗೊಂಬಂದು ಕೊಟ್ಟಾನ ಅಂದ್ರೆ ಈ ಸಂದರ್ಭದೊಳಗೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಅವನು ಮಾಡಿದಂತಹ ಕಾರ್ಯ ಶ್ಲಾಘನೀಯ.